ಇತ್ತೀಚೆಗೆ ಕೆಲವು ಮಾಧ್ಯಮದಲ್ಲಿ
ನಾನು ಯಾವ ಬಗ್ಗೂ ಕೂಡ ಅದಕ್ಕೆ ಒಂದು ಮಾತು ಹೇಳಿದೆ, ಕನ್ಸಲ್ಟೇಷನ್ ಯಾಕೆ ಮಾಡಲಿಲ್ಲ ಅನ್ನೋ ಕೇಳಲಿಕ್ಕೆ ಹೋಗಿಲ್ಲ. ನಾವು ಅಧ್ಯಕ್ಷ ಆಗಿದ್ದೀವಿ ಅಂತ ಬಂದು ಹೇಳಿದ್ದು, ಒಂದು ಮಾಲೆ ಹಾಕಿ ಶಾಲ ಕಳಿಸ್ಕೊಟ್ಟೆ.
ತಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಳಿಲ್ಲ.
ನಾನು ನನ್ನನ್ನು ಯಾರೂ ಕೇಳಲಿಲ್ಲ. ಅಧ್ಯಕ್ಷ ಆಗಿದ್ದೀವಿ ಅಂತ ನೋಡಿದೆ ಪತ್ರಿಕೆಯಲ್ಲಿ, ಮನೆ ಬಾರಿ ಬಂದು ಮಾಲೆ ಹಾಕಿ ಶಾಲ ಕಳಿಸಿದೆ.
ಅಲ್ಲ, BJP ಯಲ್ಲಿ ಹೆಬ್ಬಾರ್ ಅವರ ಅಸ್ಪೃಶ್ಯರಾಗಿ ನೋಡಲಾಗ್ತಾ ಇದೆ ಅನ್ನೋ ಮಾತು ಸರ್, ಏನ್
ಸರ್, ಈಗ
ಅದು ನಿಮಗೆ ಅರ್ಥೈಸ್ಕೊಳ್ಳಿಕ್ಕೆ ಬಿಡ್ತೇನೆ.
ಹೇಳ್ತೀರಾ
ನನಗಾಗಿರ್ತಕ್ಕಂಥ ಭಾವನೆಗಳನ್ನು ನಿಮ್ಮ ಕಡೆ ಹಂಚಿಕೊಂಡಿದ್ದೀನಿ.
ಸರ್, ಹೆಬ್ಬಾರ್ ಅವ್ರ ಹಿಂದೆ
ಒಂದು ಮಾತು ಹೇಳ್ತೀನಿ, ಯಾವ ಶಕ್ತಿಯನ್ನು ಯಾವ ಏನೂ ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಪಕ್ಷಕ್ಕೆ ಎಲ್ಲವೂ ಅವಶ್ಯಕತೆ, ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ. ಈ ಎರಡು ಸಂಗತಿಗಳ ಬಗ್ಗೆ ನನಗೆ ಗೊತ್ತಿದೆ.
ಸರ್, ಈಗ BJP ಮುಖಂಡರಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆಯಾ? ಯಾಕಂದ್ರೆ ಅವ್ರು ನೀವು ಇಲ್ಲದಾಗ ಹೋಗಿ ನಿಮ್ಮ ಡೋರ್ ಹತ್ರ ವಿಪ್ ನೋಟಿಸ್ ಅಂಟಿಸಿದ್ರು, ಇದೆಲ್ಲ ಬೇಕಿತ್ತ ಅಂತ.
ಆ ಡೋರಿಗೆ ಅಂಟಿಸಿದ್ದು ಇದೆಲ್ಲ ಕಾನೂನಾತ್ಮಕ ಸಂಗತಿಗಳ ಬಗ್ಗೆ.
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವ್ರು ಹೇಗೆ ಮುಂದುವರಿತಾರೆ ಅನ್ನೋದ್ರ ಮೇಲೆ,
ಅಲ್ಲ, ಡೈರೆಕ್ಟ್ ನಿಮ್ಮನ್ನು ಅಪ್ರೋಚ್ ಮಾಡಿ ಕೇಳ್ಬೋದು
ಸರ್, ಈಗ
ಅಲ್ಲ ಅವ್ರು ಹೇಗೆ ಮುಂದುವರಿತಾರೆ ಅನ್ನೋದ್ರ ಮೇಲೆ ನಾನು ಉತ್ತರ ಕೊಡ್ತೀನಿ. ಈಗ
ಸರ್, ಅಶೋಕ್ ಅವ್ರು ನಿನ್ನೆ ಹೇಳಿದ್ರು, ನಾವು ಬಹಳಷ್ಟು ಸಾರಿ ಅವರಿಗೆ ಪ್ರಯತ್ನ ಮಾಡಿದ್ರು, ಫೋನಲ್ಲಿ ಪ್ರಯತ್ನ ಮಾಡಿದ್ರು, ನಿನ್ನೆ ಎಲ್ಲ ಫೋನ್ ಮಾಡಿದ ನಂತರ ಬರ್ತೀನಿ ಅಂದ್ರು. ಇವತ್ತು ಬೆಳಿಗ್ಗೆಯಿಂದ ಫೋನ್ ಮಾಡಿದ್ರೆ ಕಾಲಿಗೆ ಸಿಗ್ತಾ ಇಲ್ಲ, ಅವರು ಅಲ್ಲೇ ಇದ್ದಾರೆ.
ಅಶೋಕ್ ಅವರು ಮೊನ್ನೆ ನನಗೆ ಫೋನ್ ಮಾಡಿ ಸತ್ಯ, ಮೊನ್ನೆ ಸಂಜೆ 8 ಗಂಟೆ ಬರುತ್ತೆ ಹೇಳಿ ಸತ್ಯ, 8:30 ತನ್ನ ಮನೆ ಹತ್ರ ಬಾ ಅಂತೇಳಿ ಸತ್ಯ. ಆಮೇಲೆ 7:45ಕ್ಕೆ ಫೋನ್ ಮಾಡಿ ಸೋಮಶೇಖರ್ ನನಗೆ ಸಿಗ್ತಾ ಇಲ್ಲ, ಆಗ ನಾಳೆ ಬೆಳಗ್ಗೆ ಆಫೀಸಲ್ಲೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಮತ್ತು ಸಂಜೆ 8 ಗಂಟೆ 5 ಮಿನಿಟಿಗೆ ಮತ್ತೆ ಫೋನ್ ಮಾಡಿ ಸೋಮಶೇಖರ್ ಸಿಗ್ತಾ ಇಲ್ಲ, ನಾವೆಲ್ಲ ನಾಳೆ ಬೆಳಗ್ಗೆ ಆಫೀಸಲ್ಲೇ ಭೇಟಿಯಾಗುವ ಹೇಳಿದ್ದು ಸತ್ಯ.
ಸರ್? ಈಗ
ಅಶೋಕ್ 3 ಸಲ ಮಾತಾಡಿದ್ದು ಸತ್ಯ. ನಿನ್ನೆ ಅಶೋಕ್ ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದ ಸಂಗತಿ ಅಷ್ಟೆ.
ಸರ್. ನಿನ್ನೆ ಸರ್ ನಿಮ್ಮ ನಂಬರ್ ಸ್ವಿಚ್ ಆಫ್ ಆಗಿತ್ತಂತ ಸರ್.
ಸರ್, ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಎಸ್ ಟಿ ಸೋಮಶೇಖರ್ ಮತ್ತೆ
ಆರೋಗ್ಯ ಸರಿ ಇಲ್ಲದ ಸ್ವಿಚ್ ಆನ್ ಮಾಡಿ ಮಾತಾಡ್ತಾ ಇರ್ಲಿಕ್ಕಾಗತ್ತಾ?
ಅಲ್ಲ ಸರ್, ಪಿ ಅವ್ರ ನಂಬರ್ ಕೂಡ ಸ್ವಿಚ್ ಆಫ್ ಆಗಿತ್ತು.
ಅಲ್ಲಿ ಮಾತು ಆಗತ್ತಾ?
ಸರ್ ಹೇಳ್ಬೋದಿತ್ತಲ್ಲ ಸರ್, ಬೆಳಿಗ್ಗೆ ಟೈಮ್ದಲ್ಲಿ ಹೇಳ್ಬೋದಿತ್ತು, ಆರೋಗ್ಯ ಸರಿ ಇಲ್ಲ, ನಾನು ಅಡ್ಮಿಟ್ ಆಗಿದ್ದೇನೆ.
ನಾವು ಅಷ್ಟೊತ್ತಿನ ತನಕ ಬಿಡುಗಡೆ ಆಗೋದಿಲ್ಲ ಅಂತ ನಾನು ಅಂದುಕೊಂಡಿಲ್ಲ.
ಲೀಡರ್ಸ್ ಆದ್ರೆ ಹೇಳ್ಬೋದು.
ಸರ್ ಇಲ್ಲಿ ಬೆಂಗಳೂರಲ್ಲೇ
ಮೊದಲು ಡಾಕ್ಟ್ರು ಹೇಳಿರ್ತಕ್ಕಂಥದ್ದು 2 ಗಂಟೆ ಹೋಗಿ ಅಂತೇಳಿ ಹೇಳಿದ್ದು.
ಸರ್, ಬೆಂಗಳೂರಲ್ಲೇ ಇದ್ರ ಸರ್?
ಸರ್, ಈಗ ನಿನ್ನೆ ಅವರು
ಸರ್, ಬೆಂಗಳೂರಲ್ಲೇ ಇದ್ರ ನೀವು
ಬೆಂಗಳೂರಿನಲ್ಲೇ ಇದ್ದೆ, ಯಾವ ಆಸ್ಪತ್ರೆಯಲ್ಲಿದ್ದೆ, ಯಾವ ಆಸ್ಪತ್ರೆಯಿಂದ ಆಗಿದೆ, ಎಲ್ಲವೂ ದಾಖಲೆಗಳಿದೆ.
ಸರ್? ಯಾವ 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 ಆಸ್ಪತ್ರೆಯಲ್ಲಿ
ಅದು ಕಾಲ ಬಂದಾಗ ಹೇಳ್ತೀನಿ.
ಸರ್ ಈಗ ಹೆಬ್ಬಾರ್ ಅವರಿಗೆ ರೆಸ್ಟ್ ಮಾಡುವಂತ ಅನಾರೋಗ್ಯ ಸಮಸ್ಯೆ
ಅಲ್ಲ ಸರ್, ಹೇಳ್ಬೋದು ಸರ್, ಸರ್ ಹೇಳ್ಬೋದು ಸರ್, ಯಾವ ಆಸ್ಪತ್ರೆ ಇದೆ
ಏನಾಯ್ತು ಸರ್?
ಏನಾಗಿತ್ತು?
ಅದು ಡಾಕ್ಟ್ರ್ ಕೇಳಬೇಕು ನೀವು.
ಯಾವ ರೀತಿ ಅದು
ಸರ್?
ಅಲ್ಲ, ಡಾಕ್ಟರ್ ನಿಮ್ಮ ಹತ್ರ ಹೇಳಿದ್ರು ಸರ್.
ಸರ್, ಅಲ್ಲ ಸರ್, ಸರ್ ಸರ್
ಹೇಳ್ಬೇಕು
ಒಬ್ಬ ಪೇಷಂಟು ಎಷ್ಟು ಆರೋಗ್ಯ ಎಷ್ಟು ಮಾಡಬೇಕು ಅನ್ನೋದನ್ನು doctor ಕೇಳಬೇಕು,
sir
ಅಲ್ಲ,
ನನಗಲ್ಲ.
sir sir
ಒಂದಿನದಲ್ಲಿ
I am a patient, I am not a doctor.
ಅನಾರೋಗ್ಯ sir Sir sir, ಈಗ ಅನಾರೋಗ್ಯ ಇದೆ ಅಂತ ಒಂದ್ ಕಡೆ ನೀವು ಹೇಳ್ತೀರಿ ಸರ್.
no sir, ನೀವು ಕೆಲವೊಂದು ಟೆಸ್ಟ್ ಮೂಲಕ ಸರ್, ಕೆಲವು ಟೆಸ್ಟ್ ಮಾಡಿಸಿರ್ಬೋದು ಸರ್, ಅದು ಏನು ಟೆಸ್ಟ್ ಮಾಡಿದ್ರು ಸರ್?
ಸರ್ ಸರ್, ಅನಾರೋಗ್ಯ ಇದೆ ಅಂತ ಒಂದ್ ಕಡೆ ಹೇಳ್ತೀರಿ, ಡಾಕ್ಟ್ರು ನಿಮ್ಗೆ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಬೆಂಗಳೂರಲ್ಲಿ ಅಂತ ಹೇಳ್ತೀರಿ. ದಿಢೀರಾಗಿ ನೀವು ಅಲ್ಲಿಂದ ಮತ್ತೆ ವಾಪಸ್ ಯಲ್ಲಾಪುರ ಬಂದ್ಬಿಡ್ತಿರಲ್ಲ, ಯಾಕೆ?
ಪ್ರವಾಸ ಮಾಡಲಿಕ್ಕೆ ಕಟ್ಟಿಲ್ಲ, ಅನುಮತಿ ಕೊಟ್ಟ ಮೇಲೆ ಬಂದಿದ್ದೇನೆ.
ಪ್ರವಾಸ ಮಾಡ್ಲಿಕ್ಕೆ ಕಡಿಲ್ಲ ಅಂತಾರೆ.
ಅನುಮತಿ ಕೊಟ್ಟ ಮೇಲೆ ಬಂದಿದ್ದೇನೆ.
ಸರ್, ನಿನ್ನೆ ಮುಂಡಗೋಡು ಸಂಜೆ ಹೋಗಿದ್ರು ರಾತ್ರಿ.
ಇಲ್ಲ, ರಾತ್ರಿ ಬರುವಾಗ ಕಾಯ್ಕೊತ ತೀರ್ಕೊಂಡಿದ್ದು, ಮನೆ ಹೋಗಿದ್ದೆ. ಹಾಂ, ಮುಂದೆ ಹೇಳಿ.
ಸರ್, ಈಗ ಮುಂದಿನ ಲೋಕಸಭಾ ಚುನಾವಣೆಗೆ
ಸರ್, ಈಗೇನು ಸರ್ ಮುಂದೆ ಏನು ನಡೆ ಏನು ಸರ್? ಮುಂದೆ ನಡೆ ಏನು ಸರ್?
ಅಲ್ಲ, ಮುಂದೆ ನಿಮ್ಮದೇನು ಹೇಳಿ.
ಸರ್, ನಿಮ್ಮ ನಡೆ ಏನು ಸರ್ ಮುಂದೆ?
ಏನು ನಮ್ಮ ನಡೆ?
ಅಂದ್ರೆ BJP ಯಲ್ಲಿ ಇರ್ತೀರಾ,
ನಾನು BJPಯಲ್ಲಿ ಶಾಸಕ ಆಗಿದ್ದೇನೆ, ಶಾಸಕನ ಕೆಲಸ ಮಾಡ್ತೀನಿ.
ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅನ್ನುವಂಥದ್ದು.
ನಾನು BJPಯಲ್ಲಿ ಶಾಸಕ ಆಗಿದ್ದೇನೆ, ಶಾಸಕ ಕೆಲಸ ಮಾಡ್ತೀನಿ.
ಈಗ ಎಲ್ಲೋ ಒಂದ್ ಕಡೆ BJP ನಿಮ್ಮ ಬಗ್ಗೆ ಅಸಮಾಧಾನ ಆಗಿದೆ.
ಅಸಮಾಧಾನವು ಹೇಳಿದ ಮೇಲೆ ನಾವು ಉತ್ತರ ಕೊಡ್ತೀನಿ.